ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀಶೈಲ್ ದಳವಾಯಿ ಅವರ ಸುಪುತ್ರರಾಗಿರ್ತಕ್ಕಂಥ ಮೂರನೆಯ ಪುತ್ರರಾಗಿರ್ತಕ್ಕಂಥ ರಾಕೇಶ್ ಅಣ್ಣ ದಳವಾಯಿ ಅವರಿಗೆ ಬಹಳ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಅವರಿಗೆ ಈ ಕ್ಲಬ್ನ ಅಧ್ಯಕ್ಷರಾಗಿರ್ತಕ್ಕಂಥ
ಉತ್ತಮವಾದ ಹಿಡಿತ ನಾಗನೂರ್ ತಂಡದಿಂದ.
ಅವರಿಗೆ ಮಾದೇವ್ ಮಿರ್ಜಿ ಮಾದೇವ್ ಮಿರ್ಜಿ ಹೋಗಿ ಪ್ರೀತಿಯ ಸನ್ಮಾನವನ್ನ ನೆರವೇರಿಸಬೇಕು. ಆನಂದ್ ಕುರ್ಬೇಟ್ ಅವರಿಗೆ ನಿಮ್ಮ ಮ್ಯಾಲ ಬಹಳ ವಿಶೇಷ ಪ್ರೀತಿ ಸರ್, ಅದಕ್ಕಾಗಿ ನಾನ ಮಾಡ್ತಂದ್ರಿ ಅವರು. ಅದ ಲಿಂಕ್ ಐತಲ್ರಿ, ಬಹಳ ದಿವಸದ ಸ್ನೇಹ ಐತ್ರಿ ಅದು.
ಎಂತ ಕ್ಷಣಗಣನೆ! ನಮ್ಮ ದಾಳಿಗರನ್ನು ನೀವು ಹಿಡಿದರೆ ನಿಮ್ಮ ದಾಳಿಗರನ್ನ ನಾವು ಬಿಡ್ತೀವಾ? ಜಮಖಂಡಿ ತಂಡದ ಆಟಗಾರರು.
ಸನ್ಮಾನವನ್ನ ಸ್ವೀಕರಿಸತಕ್ಕಂತ ರಾಕೇಶನ ದಳವಾಯಿ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಸುಪುತ್ರರಾಗಿರ್ತಕ್ಕಂಥ ಆನಂದ್ ದಳವಾಯಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಅವರಿಗೆ ಅವರಿಗೆ ಆನಂದ್ ಕುರ್ಬೇಟ್ ಅವರು ಪ್ರಥಮ ಬಹುಮಾನವನ್ನ ಕೊಡಲ್ಪಟ್ಟಿರ್ತಕ್ಕಂಥ ನಮ್ಮೂರಿನ ಯುವ ಕಣ್ಮಣಿ ಆನಂದ್ ಕುರ್ಬೇಟ್ ಅವರು ಪ್ರೀತಿಯ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು. ಆನಂದ್ ಕುರ್ಬೇಟ್ ಅವರು, ಆನಂದನ ನೋಡ, ಆನಂದ್ ಕುರ್ಬೇಟ, ಆನಂದ್ ದಳವಾಯಿ, ಆನಂದ್ ದಳವಾಯಿ ಅವರಿಗೆ ಆನಂದ್ ಕುರ್ಬೇಟ್ ಅವರು ಪ್ರೀತಿಯ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತಂದಿರತಕ್ಕಂಥ ಈರುವರು ದಳವಾಯಿ ಸುಪುತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿಯಾಗಿ ಇನ್ನೋರ್ವ ಊರಿನ ಗಣ್ಯರಾಗಿರ್ತಕ್ಕಂಥ ಕೊಡುಗೆ ದಾನಿಗಳಾಗಿರ್ತಕ್ಕಂಥ
ಅಣ್ಣ ಇದು ಹಿಂಗೆ ಬರಾಕೈತ್ಲ.
ಸಿದ್ದಪ್ಪಕ ನಾಟಿಕಾರ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಏಳು ಸಾವಿರದ ಒಂದು ರೂಪಾಯಿನ ಚತುರ್ಥ ಬಹುಮಾನವನ್ನ ಕೊಡಲು ಮಾಡಲ್ಪಟ್ಟು, ಇದೊಂದೇ ಕಾರ್ಯಕ್ರಮ ಅಲ್ಲ, ಊರಲ್ಲಿ ಯಾವುದೇ ಇರಲಿ ಅವರು ಕೂಡ
ಹಾಂ
ತಮಗಾದಷ್ಟು ಧನಸಹಾಯವನ್ನ ಕಲ್ಪಿಸಿ ಕಾರ್ಯಕ್ರಮದ ಯಶಸ್ವಿಗೆ ಕಾರ್ಯ ಕಾರಣೀಭೂತರಾಗ್ತಕ್ಕಂಥ ಆ ಮನಸ್ಥಿತಿಯನ್ನ ಉಳ್ಳವರು ಶ್ರೀಯುತರು.
ಈಗಪ್ಪು ಏ ಅಣ್ಣ, ಇದು ಏನೋ ಬರತೈತಣ್ಣ? ಹಿಂಗ್ಯಾಕಣ್ಣ ಇದು?
ಇಬ್ಬರು ಸುಪುತ್ರರು ಸರ್ಕಾರಿ ನೌಕರಿಯಲ್ಲಿದ್ದರು, ಒಬ್ಬರು ಶಿಕ್ಷಕರು ಮತ್ತು ಇನ್ನೊಬ್ಬರು ಪೊಲೀಸ್ ಇಲಾಖೆಯಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಅವರಿಗೂ ಮತ್ತು ಇವರಿಗೂ ಭಗವಂತ ಇನ್ನಷ್ಟು ಕರುಣಿಸಲಿ, ಮತ್ತಷ್ಟು ಇಂಥ ಕಾರ್ಯಕ್ರಮಗಳಿಗೆ ಧನಸಹಾಯವನ್ನ ಮಾಡ್ತಕ್ಕಂಥ ಮನೋವೃತ್ತಿಯನ್ನು ಅವರಿಗೆ ನೀಡಲಿ ಅಂತಕ್ಕಂಥ ಭಾವನೆಯೊಂದಿಗೆ ಅವರಿಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಬಾಸೆ ಸಾಹೇಬ್ ಕಕ್ಕೇರಿ ಅವರು, ಈ ಸಂಘಟನೆಯ ಯುವ ಮಿತ್ರರು ಬಾಸೆ ಸಾಹೇಬ್ ಕಕ್ಕೇರಿ ಅವರು ಪ್ರೀತಿಯ ಸನ್ಮಾನ ಕಾರ್ಯಕ್ರಮವನ್ನ ಈ ಸಂದರ್ಭದಲ್ಲಿ ನೆರವೇರಿಸಿಕೊಡ್ಬೇಕು. ಸಿದ್ದಪ್ಪ ಕಾಕಾ ನಾಟಿಕಾರ್ ಶ್ರೀಯುತರು ಶ್ರೀಯುತರು ಸದಾಕಾಲ ಊರಲ್ಲಿ ನಡೀತಕ್ಕಂಥ ಜಾತ್ರೆ ಆಗಿರ್ಬೋದು, ಕಾರ್ಯಕ್ರಮಗಳಾಗಿರ್ಬೋದು, ಸದಾಕಾಲ ತಮಗೆ ತಮ್ಮ ಕೈಲಂದು ಆದಷ್ಟು ಧನಸಹಾಯವನ್ನು ಮಾಡ್ತಾ ಸೊ ಆ ಪ್ರವೃತ್ತಿ ಹಾಗೆ ಮುಂದುವರಿಲಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಈ ಭಾಗದ ಬೀಟ್ ಸೇವೆಯಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಿರುವ ನಮ್ಮ ನೆಚ್ಚಿನ ಪೊಲೀಸ್ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸತಕ್ಕಂಥ ಸಿದ್ದು ಮೇಟಿ ಸಾಹೇಬ್ರವರಿಗೆ ಈ ಕಾರ್ಯಕ್ರಮದ ಸಂಘಟಕರ ಪರವಾಗಿ ಒಂದು ಪ್ರೀತಿಯ ಪೂರ್ವಕ ಒಂದು ಸನ್ಮಾನ. ಶ್ರೀಯುತರು ಆ ಸನ್ಮಾನವನ್ನು ಸ್ವೀಕರಿಸಬೇಕು ದಯವಿಟ್ಟು. ಇದು ಎಲ್ಲ ಯುವಕರ ಮತ್ತು ಸ್ವಾಮೀಜಿಯವರ ಒಂದು ಒತ್ತಾಸೆ. ಬಹಳ ಅಚ್ಚುಕಟ್ಟಾಗಿ ದಕ್ಷ ರೀತಿಯಲ್ಲಿ ಈ ಒಂದು ಭಾಗದ ಬೀಟ್ ಸೇವೆಯಲ್ಲಿರ್ತಕ್ಕಂಥ ಮೇಟಿ ಗುರುಗಳು, ಸ್ನೇಹಜೀವಿಗಳು, ಹಸನ್ಮುಖಿಗಳು, ನಗು ನಗುತ್ತಲೇ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡ್ತಕ್ಕಂಥವ್ರು. ಸೊ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿಯಾಗಿ ಶಿಕ್ಷಕರಾಗಿರ್ತಕ್ಕಂಥ ಕಾಡುಮಮ್ಮ ಅಮ್ರಿಯವರು, ಬಸವಣ್ಣ ನದಾಫ್ ಅವರು, ಬಸವ ಮಿರ್ಜಿ ಅವರು ವೇದಿಕೆ ಮೇಲೆ ದಯವಿಟ್ಟು ವೇದಿಕೆ ಕಡೆ ಬರಬೇಕು.
ಈ ಪಂದ್ಯ ಮುಗಿದ ನಂತರ
ಬಸವಣ್ಣ ಮಿರ್ಜಿ ಕರ್ಕೊಂಬರ್ರಿ, ಸಂಘಟಕರು ಕರ್ಕೊಂಬರ್ರಿ.
ಪಂದ್ಯ ಈ ಈ ಪಂದ್ಯ ಮುಗಿದ ನಂತರ ಮೈದಾನಕ್ಕೆ ಬರುವ ತಂಡಗಳು ಸೀನಿಯರ್ ಸೋಮಲಿಂಗೇಶ್ವರ್ ತೆಗ್ಗಿ ಹಾಗೂ ನ್ಯೂ ಸುರಾಶೇಶ್ವರ. ಈ ಎರಡು ತಂಡಗಳು ಆದಷ್ಟು ಬೇಗ ಮೈದಾನ ಕಡೆ ಬರಬೇಕು. ಇದು ನಿಮಗೆ ಮೊದಲನೆಯ ಕರೆ. ಎರಡು ತಂಡಗಳಿಂದ ಉತ್ತಮ ಪಂದ್ಯ ನಡೀತಾ ಇದೆ. ಈಗ ಹಲೋ ಕಾಡುವಣ್ಣ ಅಮರಿ ಅವರು ಹಾಗೂ ವಾಸು ಸರ್ ನದಾಫ್ ಹಾಗೂ ಭೀಮಸೇನ ಮಿರ್ಜಿ ಈ ಮನೆಯವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು.
ಅದೇ ರೀತಿಯಾಗಿ ಉತ್ತಮ ದಾಳಿಗಾರ, ಹಿಡಿತಕಾರ, ಸರ್ವಾಂಗೀಣ ಆಟಗಾರರಿಗೆ ಟ್ರೋಫಿಯನ್ನ ಕೊಡಮಾಡಲ್ಪಟ್ಟಿರ್ತಕ್ಕಂಥ ಹನುಮಂತ್ ದುಂಡಪ್ಪ ಮಿರ್ಜಿ ಅವರಿಗೆ ಅಕ್ಷಯ್ ಗುಡದಾರ್ ಸಂಘಟನೆಯ ಸಕ್ರಿಯ ಯುವ ಮಿತ್ರರು ಈ ಪ್ರೀತಿಯ ಸನ್ಮಾನವನ್ನ ನಡೆಸಿಕೊಡ್ಬೇಕು. ಹನುಮಂತ್ ದುಂಡಪ್ಪ ಮಿರ್ಜಿ.
ಎರಡು ಆರು ಮುನ್ನಡೆ ಪಂದ್ಯ.
ಈ ಸಿದ್ದು ನ್ಯಾಮಗೌಡ್ ಟೀಮ್ ನ ಮ್ಯಾನೇಜರ್ ಆಗಿ, ಕೋಚ್ ಆಗಿ ಲಕ್ಷ್ಮಣ್ ಎಂಡಿಗಿರಿ ಬಹಳ ಶ್ರಮ ಪಟ್ಟಾರ. ಲಕ್ಷ್ಮಣ್ ಎಂಡಿಗಿರಿ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಸೊ ಶಿಕ್ಷಕರಾಗಿರ್ತಕ್ಕಂಥ ದೈಹಿಕ ಶಿಕ್ಷಕರಾಗಿ ಶಿಕ್ಷಕರಾಗಿರ್ತಕ್ಕಂಥ ಬಾಸುವನ್ನ ನದಾಪ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಅವರಿಗೆ ಹನುಮಂತ್ ತಳವಾರ್, ಸಂಘಟನೆಯ ಯುವ ಮಿತ್ರ ಹನುಮಂತ್ ತಳವಾರ್ ಅವರು ಪ್ರೀತಿಯ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು.
ಯಾಕಿದೆ
ಏ ಮಿರ್ಚಿ ಏ ಬರ್ರಿ. ಅದೇ ರೀತಿಯಾಗಿ ಇನ್ನೋರ್ವ ಶಿಕ್ಷಕರಾಗಿರ್ತಕ್ಕಂಥ ಅವರು ಕೂಡ ದೈಹಿಕ ಶಿಕ್ಷಕರು ಸೊ
ಅಲ್ಲಿ ಕೇಳತ್ತಾರಲ್ಲ ನೀನು ಬಲ್ಲ ಅಲ್ಲಿ ಕೇಳತ್ತಾರ.
ಕಾಡುಮಮ್ಮ ಅಮ್ರಿ ಅವರಿಗೆ ಕೂಡ ಸ್ವಾಗತವನ್ನ ಕೊಡ್ತಾ ಅವರಿಗೆ ಸಿರ್ಸಲ್ ಹಿರೇಕುರ್ಬರ್ ಕಾಡುಮಮ್ಮ ಅಮ್ರಿ ಅವರಿಗೆ ಸಿರ್ಸಲ್ ಹಿರೇಕುರ್ಬರ್ ಅವರು ಪ್ರೀತಿಯ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು.
ಹೆಣ್ಮಕ್ಳು ಕೊಡಿ, ಹೆಣ್ಮಕ್ಳು ಕೊಡಿ, ಹೆಣ್ಮಕ್ಳು ಕೊಡಿ. ನಡಿ ಕೆಳಗೆ ಇಳ್ದು ಇಳ್ದ ಬರಕ ಮತ್ತೆ ಹೆಣ್ಮಕ್ಳು ಇಲ್ಲೇ ಐತ್ನ ಹಿಂಗ ಹಂಗೆ ಹಂಗೆ ಹೇಳ್ತಿ ಹೇಳ್ ಜಗ್ಗ ಬರಾಕಟ್ ನನಗಟ್ ಹೇಳ ಜಗ್ಗ.
ಈ ಪಂದ್ಯ ಮುಗಿದ ನಂತರ ಮೈದಾನಕ್ಕೆ ಬರುವ ತಂಡಗಳು ಸೀನಿಯರ್ ಸೋಮಲಿಂಗೇಶ್ವರ್ ತೆಗ್ಗಿ ಹಾಗೂ ನ್ಯೂ ಸದಾಶಿವೇಶ್ವರ.
ಅದೇ ರೀತಿಯಾಗಿ ಈ ಒಂದು
ಏ ಬಾರ ಹೇಳ್ದವಾ.
ಕಾರ್ಯಕ್ರಮಕ್ಕೆ ಟ್ರ್ಯಾಕ್ ಶೂಟ್ ಕೊಡುಗೆಯನ್ನು ನೀಡಿರ್ತಕ್ಕಂಥ ಬಸವರಾಜ್ ಮಿರ್ಜಿ ಅಣ್ಣನವರು ಇವರಿಗೆ ಸ್ವಾಗತವನ್ನು ಕೋರ್ತಾ ಇವರಿಗೆ ಪ್ರೀತಿಯ ಸನ್ಮಾನವನ್ನ ಜಕ್ಕಪ್ಪ ಅಮಾತಿ, ಸಂಘಟನೆ ಯುವ ಮಿತ್ರರು ಜಕ್ಕಪ್ಪ ಅಮಾತಿ ಅವರು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು. ಇಂತಹ ಒಂದು ಕಾರ್ಯಕ್ರಮ ಒಬ್ಬರಿಂದ ಸಾಧ್ಯವೇ ಇಲ್ಲ. ಹಲವು ಮಹನೀಯರು ದೇಣಿಗೆ ರೂಪದಲ್ಲಿ, ಧನಸಹಾಯ ರೂಪದಲ್ಲಿ, ಅನ್ನದಾನದ ರೂಪದಲ್ಲಿ ಅವರಿಗೆ ಸಚಿನ್ ಮಿರ್ಜಿ ಸಂಘಟನೆಯ ಯುವ ಮಿತ್ರ ಅವರಿಗೆ ಹೋಗಿ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು. ಲಕ್ಷ್ಮಣ್ ಮಾಮ ಪೂಜಾರಿ ಅವರು ಬಹುಶಃ ಅವ್ರು ಹೂಗಾರ ಅದಾರಣ ಸಂಬಂಧ ಹೂವಿನ ಹಾರ ಕೊಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲಾ ಕಾರ್ಯಕ್ರಮದಲ್ಲಿ ಹೂವಿನ ಹಾರವನ್ನ ನೀಡ್ತಕ್ಕಂಥವ್ರು ಮಹನೀಯರಿಗೆ ಭಗವಂತ ಇನ್ನಷ್ಟು ಕರುಣಿಸಲಿ.
ಅದೇ ರೀತಿಯಾಗಿ ಇನ್ನೋರ್ವ ಮಹಿಳೆಯರಾಗಿರ್ತಕ್ಕಂಥ ಈ ಒಂದು ಗಣ್ಯ ಮಾನ್ಯರಿಗೆ ಸನ್ಮಾನ ರೂಪದಲ್ಲಿ ಶಾಲನ್ನ ಕೊಡುಗೆ ಮಾಡಿರ್ತಕ್ಕಂಥ ಯಮನಪ್ಪಮ್ಮ ಅಂಬ್ರಿ ಅವರ ಸುಪುತ್ರ, ಎರಡನೇ ಸುಪುತ್ರನಾಗಿರ್ತಕ್ಕಂಥ ಯಲ್ಲಪ್ಪ ಸಂಧಿ, ಯಲ್ಲಪ್ಪ ಸಂಧಿ ಸಕ್ರಿಯ ಕಾರ್ಯಕರ್ತರು ಈ ಸಂಘಟನೆಯಲ್ಲಿ ಅವರು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು. ಯಲ್ಲಪ್ಪ ಸಂಧಿ ಅವರು ಶಾಲನ್ನ ಕೊಡುಗೆ ಮಾಡಿರ್ತಕ್ಕಂಥ ಯಲ್ಲಪ್ಪ ಅಂಬ್ರಿ ಅವರ ಸುಪುತ್ರ.
ಲೈನ್ ನಂಬರ್ ಕರೆಕ್ಟ್ ಆಗಿ ನೋಡ್ತಾ ಬರ್ರಿ.
ಅದೇ ರೀತಿಯಾಗಿ ಈಗೇನ್ ನಾವು ಡಿಜಿಟಲ್ ನೋಡ್ತಾ ಇದ್ದೀವಲ್ಲ ಸ್ಕೋರ್ ಅನ್ನ, ಈ ಸ್ಕೋರ್ ಬೋರ್ಡ್ ಅನ್ನ ಕೊಡುಗೆಯಾಗಿ ನೀಡಿರ್ತಕ್ಕಂಥ ಸೊ ಭೀಮಪ್ಪ ಗುಡ್ದಾರ್ ಆ ನಮ್ಮ ಸ್ವಾಮೀಜಿಯವರು ಹರೀಶ್ ಹಿರೇಮಠ ಸ್ವಾಮೀಜಿಯವರು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು. ಹರೀಶ್ ಹಿರೇಮಠ ಸ್ವಾಮೀಜಿಯವರು. ಸೊ ಅದೇ ರೀತಿಯಾಗಿ ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಕೆಂಪಮ್ಮ ಹುಣಸಿಕಟ್ಟಿಯವರ ಸುಪುತ್ರರಾಗಿರ್ತಕ್ಕಂಥ ಆ ಪ್ರಕಾಶ್ ಹುಣಸಿಕಟ್ಟಿ ಇವರಿಗೆ ರೆಹಮಾನ್ ಕಕ್ಕೇರಿ ಅವರು, ರೆಹಮಾನ್ ದಲಾಪ್ ದಲಾಪ್ ಅವರು ಪ್ರೀತಿಯ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು. ಟ್ರೋಫಿಯನ್ನ ಕೊಡಮಾಡಲ್ಪಟ್ಟಿರ್ತಕ್ಕಂಥ ಗಿರಿಯಪ್ಪಮ್ಮ ಹುಣಸಿಕಟ್ಟಿ. ಸೊ ಸಹಾಯಧನಿಗಳಾಗಿ ಸಹಾಯದ ರೂಪದಲ್ಲಿ ಸಂಘಟನೆಗೆ ವಿಶ್ವ ಕುರ್ಬೆಟ್ ವಿಶ್ವ ಕುರ್ಬೆಟ್ ಅಡಿಯೋ ಆಗ್ಯಾ ಬಾಯದ ಪ್ರೀತಿಯ ಸನ್ಮಾನವನ್ನ ಕಿಟಿ ಕಿಟಿ ಕಿರಾತಕ ಕಿರಾತಕನಿಗೆ ಇನ್ನೊಬ್ಬ ಕಿರಾತಕ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು. ಸೊ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಸ್ಟೇಜ್ ಕೊಡುಗೆಯನ್ನ ಮಾಡಿರ್ತಕ್ಕಂಥ ಸಂತೋಷ್ ನಂದಿ, ಸಂತೋಷ್ ನಂದಿ ಪ್ರಗತಿಪರ ರೈತರು ಜಗಳೂರ್ ಶ್ರೀಯುತರನ್ನು ಬಯಸ್ತಾ ಅವರಿಗೆ ಮಾಧವ್ ಮಿರ್ಜಿ, ಮಾಧವ್ ಮಿರ್ಜಿ ಈ ಸಂಘಟನೆಯ ಮುಂದಾಳು ಮಾಧವ್ ಮಿರ್ಜಿ ಅವರು ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕು. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಪ್ರಥಮ ಬಹುಮಾನದ ಟ್ರೋಫಿ ಕೊಡುಗೆಯನ್ನು ನೀಡಿರ್ತಕ್ಕಂಥ ಲಕ್ಷ್ಮಣ್ ರಾಮಪ್ಪ ಮಿರ್ಜಿ ಪ್ರಗತಿಪರ ರೈತರು ಜಗಳೂರ್ ಇವರು ಇವರು ಕೂಡ ಕೊಡುಗೆ ದಾನಿಗಳು. ಸೊ ಶ್ರೀಯುತರಿಗೆ ಸ್ವಾಗತವನ್ನು ಬಯಸ್ತಾ ಧನ್ಯವಾದಗಳು ಶ್ರೀಯುತರಿಗೆ. ರಾಕೇಶನ ದಳವಾಯಿ ಅವರು ಕಾರ್ಯಕ್ರಮದ ಉದ್ದೇಶಿಸಿ ಎರಡು ಮಾತನ್ನ.
ಹಲೋ, ಈ ಪಂದ್ಯ ಮುಗಿದ ನಂತರ ಆದಷ್ಟು ಬೇಗ ತೆಗ್ಗೆ ಹಾಗೂ ಶುರು ಈ ಎರಡು ತಂಡಗಳ ತಯಾರಿ ಇರಬೇಕು. ಅಣ್ಣ, ನಿಮಗೆ ಇದು ಕೊನೆಯ ಕರೆ.
ಪ್ರೇಕ್ಷಕರಲ್ಲಿ ಒಂದು ವಿನಂತಿ, ಒಂದು ಬೈಕ್ ಚಾವಿ ಸಿಕ್ಕೈತೆ. ಮೋಸ್ಟ್ಲಿ ಇದು ಪ್ಯಾಷನ್ ಪ್ರೋ ಇರ್ಬೋದು ಅನ್ಸ್ತತಿ. ಬೈಕ್ ಚಾವಿ ನೋಡ್ ಮತ್ತೆ ಯಾರ್ದೈತಿ? ಏ, ಇಲ್ಲ, ನನ್ನ ಮನ್ಯಾಗ ಇದು ಚಾವಿ, ಬೈಕ್ ಚಾವಿ ನನ್ನ ಹತ್ರ ಇರ್ತೈತಿ, ಬಂದ್ ತಗೋರಿ.
ಮ್ಯಾಗ ಬಾಯ್.
ರಾಮ, ಮೊನ್ನೆ ಮದುವೆ ಆಗಿತ್ತು, ಎಲ್ಲ ಕಳ್ಕೊಳಕತ್ತೇನ?
ಸಾಲಿ ನಾ ಬೇಡ.
ಚತುರ್ಥ ಬಹುಮಾನದ ಟ್ರೋಫಿಯನ್ನ ಕೊಡಲ್ಪಡಲ್ಪಟ್ಟ ಮಾನ್ಯರು, ಯುವ ಮಿತ್ರರು, ಯುವಕರು ಸತತ ನಾಲ್ಕನೇ ಬಾರಿಗೆ ಆ ಟ್ರೋಫಿಯನ್ನು ಅವ್ರ ಕೊಡ್ತಾರೆ. ಅವ್ರಿಗೆ ಆ ಟ್ರೋಫಿಗೆ ಅವ್ರಿಗೆ ಏನ ಲಿಂಕ್ ಐತಿ ಏನೋ ಗೊತ್ತಿಲ್ಲ.
ಕೊನೆಯ ಐದು ನಿಮಿಷ, ಫೈವ್ ಮಿನಿಟ್ಸ್.
ಸವಿ ನೆನಪಿನ ಕಾಣಿಕೆಯನ್ನ ಕೊಡಲ್ಪಟ್ಟಿರ್ತಕ್ಕಂಥ ಸವಿ ನೆನಪಿನ ಕಾಣಿಕೆಯನ್ನು ಕೊಡಲ್ಪಟ್ಟಿರ್ತಕ್ಕಂಥ ಸೋಮಯ್ಯ ಹಿರೇಮಠ್, ಸಾದಿಕ್ ನದಾಫ್ ಈರ್ವರು ಈರ್ವರು ಈ ಒಂದು ಕಾರ್ಯಕ್ರಮಕ್ಕೆ ತೃತೀಯ ಟ್ರೋಫಿಯನ್ನು ಕೊಟ್ಟಿರ್ತಕ್ಕಂಥ ಹನುಮಂತ ಮಾಮ ಹುಣಸಿಕಟ್ಟಿಯವರ ಕಿರಿಯ ಸುಪುತ್ರ ಕಿರಿಯ ಸುಪುತ್ರ ಪ್ರಜ್ವಲ್ ಹನುಮಂತ ಯುವ ಮಿತ್ರರು ನೆನೆಸ್ಕೊಡ್ಬೇಕು.
ಕೊನೆಯ ನಾಲ್ಕು ನಿಮಿಷ. ಈ ಪಂದ್ಯ ಮುಗಿದ ನಂತರ ಮೈದಾನಕ್ಕೆ ಬರುವ ತಂಡಗಳು ತೆಗ್ಗಿ ಹಾಗೂ ಸುರಳ್, ನೀವು ತಯಾರಲ್ಲಿ ಇರಬೇಕು. ಎರಡು ತಂಡಗಳು ನಿಮಗೆ ಅದು ಕೊನೆಯ ಕರೆ.
ಈ ಒಂದು ಕಬಡ್ಡಿ ವೈಭವಕ್ಕೆ ಧನಸಹಾಯದ ರೂಪದಲ್ಲಿ ಬೆಂಬಲವನ್ನ ನೀಡ್ತಕ್ಕಂಥ ಮಹನೀಯರು ಮತ್ತೆ ಮುಂದಿನ ಸಲದ ಆಂಜನೇಯನ ಜಯಂತಿಯ ನಿಮಿತ್ತವಾಗಿ ಸೀಸನ್ ಫೈವ್ ಕಬಡ್ಡಿ ವೈಭವ ಈ ಒಂದು
ಮೂರು ನಿಮಿಷ.
ಕೊನೆಯ ಮೂರು ನಿಮಿಷ ಮಾತ್ರ ಬಾಕಿ ಎರಡು ತಂಡದ ಕ್ಯಾಪ್ಟನ್ಸ್ಗಳು.
ಹತ್ತೊಂಬತ್ತು ಹನ್ನೊಂದು ಸ್ಕೋರ್.
ಈಗ ಮುಂದಿನ ಸಲವೂ ಕೂಡ ಗಣ್ಯಾತಿ ಗಣ್ಯರಿಗೆ ಸನ್ಮಾನ ಮಾಡ್ತಕ್ಕಂಥ ಹೂವಿನ ಹಾರದ ಕೊಡುಗೆಯನ್ನ ನಾನು ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥ ಲಕ್ಷ್ಮಣ್ ಪೂಜಾರಿ, ಪ್ರಗತಿಪರ ರೈತರು jakanura ಇವರಿಗೆ ಸಂಘಟನೆಯ ಪರವಾಗಿ ಒಂದು ಜೋರಾದ ಚಪ್ಪಾಳೆಯನ್ನ ಸಲ್ಲಿಸ್ತಾ, ಶ್ರೀಯುತರು ಸೀಸನ್ ಐದರಲ್ಲಿ ಸನ್ಮಾನಿತರಿಗೆ ತಗುಲುವ ಪೂರ್ತಿ ಹೂವಿನ ಹಾರದ ಖರ್ಚನ್ನ ನಾನು ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ, ಈಗ ಕಾರ್ಯಕ್ರಮದ ಉದ್ದೇಶಿಸಿ ಮಾಜಿ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರ ಪತಿಗಳಾಗಿರ್ತಕ್ಕಂಥ ಹನುಮಂತ
ಕೊನೆಯ ಎರಡು ನಿಮಿಷ.
ಒಂದೆರಡು ಮಾತನ್ನ ಆಡಬೇಕು.
ಕೊನೆಯ ಎರಡು ನಿಮಿಷ.
ಮೊದಲಿಗೆ ಹನುಮ ಜಯಂತಿಯ ಶುಭಾಶಯಗಳನ್ನ ಎಲ್ಲರಿಗೂ ಕೂಡ ತಿಳಿಸುತ್ತಾ, ಈ ಒಂದು ಕಬಡ್ಡಿಯ ಹಣಿಮಣಿದು, ಅದೇ ರೀತಿ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಅತಿಥಿ ಮಹೋದಯರೇ, ಈ ಒಂದು ಕಾರ್ಯಕ್ರಮದಲ್ಲಿ
ಪ್ಲೇಯರ್ಸ್, ಕೊನೆಯ ಒಂದು ನಿಮಿಷ.
ರೋಮಾಂಚನಕಾರಿ ಆಟವನ್ನ ಪ್ರದರ್ಶನ ಮಾಡ್ತಾ ಇರುವಂತ ಕ್ರೀಡಾಪಟುಗಳೇ.